ಜೆಡಿಎಸ್ನವ್ರಿಗೆ ಯಾವುದೇ ಸಿದ್ಧಾಂತ ಇಲ್ಲ ಅವರು ಈಗಿರ್ತಕ್ಕಂಥ ಜೆ ಡಿ ಎಸ್ನವರು ಇದ್ದಾರಲ್ಲ ಅವರು ಜೊತೆ ಬೇಕಾದ್ರೂ ಕೂಡ ಸೇರ್ಕೋ ಹಾಗಾಗಿ ಅವರಿಗೆ ಯಾವುದೇ ಸಿದ್ಧಾಂತ ಇಲ್ಲ ಯಾವುದೇ ಕಾರ್ಯಕ್ರಮ ಇಲ್ಲ ಏನಿಲ್ಲ ದೇವೇಗೌಡರು ಕುಮಾರಸ್ವಾಮಿ ಎಷ್ಟೇ ಹೇಳಿದ್ರು ಕೂಡ ಅವ್ರ ಪಕ್ಷ ಜಾತ್ಯಾತೀತ ಅಂತ ಹಾಕೊಂಡಿದ್ರು ಕೂಡ ಅದು ಜಾತ್ಯತೀತ ಅಲ್ಲ ಅದಕ್ಕೆ ನಾನು ಅನೇಕ ಸಾರಿ ಹೇಳಿದ್ದೀನಿ ಆ ಜಾತ್ಯಾತೀತ ಪದನ ಅವ್ರು ಅವಮಾನ ಮಾಡ್ತಾ ಇದ್ದೀರಿ ತಗೊಂಡ್ ಕೊಡ್ರ ಯಾರಂತ ಹೇಳಿ ಕೇಳಲಿಲ್ಲ ಅವರು ಅದೇನೇ ಆಗಲಿ ಭಾರತ ಜನತಾದಳ ಜಾತ್ಯತೀತ ಅಂತ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಈಗ ಕುಮಾರಸ್ವಾಮಿ ಬಿಜೆಪಿ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದಾರೆ ಆಗಕ್ಕೆ ಸಾಧ್ಯನಾ ಸಾಧ್ಯನೇ ಇಲ್ಲ ಮತ್ತೆ ಈಗಾಗಲೇ ಸುರ್ಜೀವಾಲಾ ಅವರು ಹೇಳಿದ್ರು ಆರ್ ಎಸ್ ಎಸ್ನವರು ಹೇಗೆ ಅಂಬೇಡ್ಕರ್ ಅವರನ್ನ ಅವಮಾನ ಮಾಡಿದ್ರು ಮಹಾತ್ಮ ಗಾಂಧೀಜಿಯನ್ನ ಹೇಗೆ ಕುತಾಕರು ಹೇಗೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಹೋರಾಟ ಮಾಡ್ತಾ ಇರುವಾಗ ಬಿಜೆಪಿಯವರ ಜೊತೆ ಸೇರ್ಕೊಂಡಿದ್ರು ಇದನ್ನೆಲ್ಲ ಪ್ರಸ್ತಾಪ ಮಾಡಿದ್ದಾರೆ ನಾನು ಮತ್ತೆ ಪ್ರಸ್ತಾಪ ಮಾಡಲಿಕ್ಕೆ ಹೋಗಲ್ಲ ಸಂವಿಧಾನದ ಬಗ್ಗೆ ಆಗಲಿ ಅಂಬೇಡ್ಕರ್ ಬಗ್ಗೆ ಆಗಲಿ ಈಗ ಹೇಳ್ತಾರೆ ಯಾವತ್ತೂ ಕೂಡ ಮಹಾತ್ಮ ಗಾಂಧೀಜಿ ಬಗ್ಗೆ ಅಂಬೇಡ್ಕರ್ ಅವರ ಬಗ್ಗೆ ನೆಹರೂರವ್ರ ಬಗ್ಗೆ ಯಾವತ್ತು ವಲ್ಲಭಾಯಿ ಪಟೇಲ್ ಬಗ್ಗೆ ಯಾವತ್ತು ಗೌರವ ಇರಲಿಲ್ಲ ಅವರಿಗೆ ಸಂವಿಧಾನ ಜಾರಿ ಆಯ್ತಲ್ಲ ಆ ವಿರೋಧ ಮಾಡಿದವ್ರು ಯಾರು ಗೊತ್ತಾ ಇದೇ ಸಾವರ್ಕರ್ ಮತ್ತೆ ಇದೇ ಗೋರ್ವಾಲ್ಕರ್ ಅದರಿಂದ ಅವರು ಯಾವತ್ತೂ ಕೂಡ ಸಂವಿಧಾನದ ಬಗ್ಗೆನೂ ಗೌರವ ಇಲ್ಲ ಅಂಬೇಡ್ಕರ್ ಬಗ್ಗೆನೂ ಗೌರವ ಇಲ್ಲ ಮಹಾತ್ಮ ಗಾಂಧೀಜಿಯವರ ಬಗ್ಗೆನೂ ಗೌರವ ಇಲ್ಲ ಕಾಂಗ್ರೆಸ್ನ ಲೀಡರ್ಗಳ ಬಗ್ಗೆನೂ ಕೂಡ ಗೌರವ ಇಲ್ಲ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆನೂ ಕೂಡ ಗೌರವ ಇಲ್ಲ